Deepavali Kedareshwara ವ್ರತದ ನವಮಿ ಹಬ್ಬದ ಶುಭಾಶಯಗಳು. ನಾವಿಲ್ಲಿ ಬೆಳ್ಳಿ ತಟ್ಟೆ ನೋಡಿದ್ರಿ, ಅಲ್ಲಿ ಒಂದು ಅರಿಶಿನದ ಉಂಡೆ, ಇಪ್ಪತ್ತೊಂದು ಎಲೆ ಇಟ್ವಿ, ಮತ್ತು ಇಪ್ಪತ್ತೊಂದು ಅಡಿಕೆಕಾಯಿ, ಜೊತೆಯಲ್ಲಿ ಇಲ್ಲಿ ಮರದ ಬಾಗಣ ಅಂತಲೂ ಇಡಿ ಇಟ್ಟಿ ಮಾಡುವಂಥ ಒಂದು ಪದ್ಧತಿ ಇದೆ. ಜೊತೆಯಲ್ಲಿ ಇದು ಅರ್ಶಿನದ ಕೊಂಬು ಇಡ್ತಾ ಇದೀವಿ ನೋಡಿ, ಅರ್ಶಿನದ ಕೊಂಬು ಸಹ ಇಪ್ಪತ್ತೊಂದು. ಮತ್ತು ಇದು ನೋಮಿನ ದಾರ, ಒಂದು ಚಿನ್ನದ ಮತ್ತು ಬೆಳ್ಳಿ ಕೊಳವೆ ಇರೋದು, ಮತ್ತು ಇಪ್ಪತ್ತೊಂದು ಹೂಗಳು. ಇಪ್ಪತ್ತೊಂದು ಕಜ್ಜಾಯ. ಇದು ನೋಮು ನೋಮ್ ದಾರ. ಆಗಲೇ ಹೇಳ್ದಂಗೆ ಚಿನ್ನದ ಮತ್ತು ಬೆಳ್ಳಿ ಕೊಳವೆಗಳುಳ್ಳ ನೋಮ್ನ ಒಂದು ಧರಿಸೋದಕ್ಕೋಸ್ಕರ ಇಡುವಂಥದ್ದು, ಅದನ್ನು ಪೂಜೆಗೆ ಇಡ್ತಾರೆ. ಇಷ್ಟು ಇಟ್ಮೇಲೆ ಒಂದು ಬಾಳೆ ಎಲೆನ ಅದಕ್ಕೆ ಮುಚ್ಚಿಟ್ಟು ಹಣ್ಣು ಕಾಯಿ ಇಟ್ಟು ಪೂಜೆ ಮಹಾಮಂಗಳಾರತಿ ಮಾಡಿ ನಂತರ ದೇವಸ್ಥಾನಕ್ಕೆ ಹೊರಡಲು ಸಿದ್ಧರಾಗ್ಬೋದು. ಜೊತೆಯಲ್ಲಿ ಈ ರೀತಿ ನಾವು ಒಂದು ಕೇದಾರೇಶ್ವರನ ವ್ರತ ಆಚರಣೆ ಮಾಡೋದ್ರ ಬಗ್ಗೆ ಕೆಲವರ ಅಪೇಕ್ಷೆ ಮೇರೆಗೆ ಈ ಒಂದು ಮಾಹಿತಿ ನೀಡಲಾಗ್ತಿದೆ. ಈ ಒಂದು ಕೇದಾರೇಶ್ವರನ ವ್ರತ ಈ ಅಮಾವಾಸ್ಯೆ ದಿವಸ ಮಾಡೋಕ್ಕಾಗದೇ ಇರೋರು ಮುಂದೆ ಬರುವಂಥ ತುಳಸಿ ಪೂಜೆ ದಿವಸ ಒಂದು ಉತ್ಥಾನ ದ್ವಾದಶಿ ಅಂತ ಹೇಳ್ತಾರೆ. ಅವತ್ತು ಕಿರುದೀಪ ಕಿರು ದೀಪಾವಳಿ ಅಂತೇಳಿ ಅವತ್ತಿನ ದಿವಸ ಈ ಒಂದು ದೀಪಾವಳಿಯ ಕೇದಾರೇಶ್ವರನ ವ್ರತ ಆಚರಣೆ ಮಾಡುವುದು ಸಂಪ್ರದಾಯದಲ್ಲಿ ಇದೆ. ಪೂಜೆಯ ನಂತರ ಕುಟುಂಬ ಸಮೇತರಾಗಿ ಬಂಧು ಮಿತ್ರರ ಸಮೇತವಾಗಿ ಶಿವನ ದೇವಾಲಯಕ್ಕೆ ತೆರಳಿ ಪೂಜೆ ಸಲ್ಲಿಸಿ ಕೇದಾರೇಶ್ವರನ ವ್ರತದ ಕಥೆಯನ್ನು ಕೇಳುವುದು ಅವಶ್ಯಕವಾಗಿರುತ್ತದೆ. ನಂತರ ನೋಮಿನ ದಾರವನ್ನು ಧರಿಸುವುದು ಈ ಹಬ್ಬದ ವಿಶೇಷ.
ಎಲ್ಲಿ ವತ್ಸ
ಶಿವನ ದೇವಾಲಯಕ್ಕೆ ತೆರಳಿ ಪೂಜೆ ಸಲ್ಲಿಸಿ ಕೇದಾರೇಶ್ವರನ ವ್ರತದ ಕಥೆಯನ್ನು ಕೇಳುವುದು ಅವಶ್ಯಕವಾಗಿರುತ್ತದೆ.
ಜನಿಸಲು ತಂದೆಯು ಅಮ್ಮ ನಿತ್ಯ ದಾರಿದ್ರ್ಯನಾದ ನಾನು ವ್ರತಾಚರಣೆಗಾಗಿ ಯಾವ ಸಹಾಯವನ್ನು ಮಾಡಲ್ಲ ಎಂದು ಹೇಳಲು, ಆ ಇಬ್ಬರು ಪುತ್ರಿಯರು ನಿಮ್ಮಿಂದ ನಮಗೆ ಯಾವ ವಿಧವಾದ ಸಹಾಯವೂ ಬೇಡ, ವ್ರತಕ್ಕೆ ಅನುಮತಿಯನ್ನು ಕೊಡಬೇಕೆಂದು ಪ್ರಾರ್ಥಿಸಿ ಆತನ ಆಜ್ಞೆಯಂತೆ ನದಿ ತೀರದಲ್ಲಿದ್ದ ಒಂದು ಆಲದ ಮರದ ಕೆಳಗೆ ಬಂದು ಆಲದ ಮರದಿಂದ ಆಲದ ನಾರಿನಿಂದಲೇ ಕಂಕಣವನ್ನು ಮಾಡಿಕೊಂಡು ಭಕ್ತಿಪೂರ್ವಕ ಕೇದಾರ ವ್ರತವನ್ನು ಆಚರಿಸಲು ಭಗವಂತ ಶಿವನು ಇವರ ಭಕ್ತಿಗೆ ಮೆಚ್ಚಿ ಕುಡಿದ ತಕ್ಷಣ ಇವರಿಗೆ ಒಳ್ಳೆಯ ರೂಪವನ್ನು ಕೊಟ್ಟು ಸಕಲ ಇಷ್ಟಾರ್ಥವನ್ನು ಸಿದ್ಧಿಸುವಂತೆ ಅನುಗ್ರಹಿಸಿ ಅನುಕೂಲ ಈ ಇಬ್ಬರು ಅಕ್ಕ ತಂಗಿಯರು ದೊಡ್ಡವಳಾದ ಪುಣ್ಯವತಿ ಉಜ್ಜಯಿನಿ ದೇಶದ ರಾಣಿಯಾದಳು.
ನಂತರ ನೋಮಿನ ದಾರವನ್ನು ಧರಿಸುವುದು ಈ ಹಬ್ಬದ ವಿಶೇಷ. ಹಾಗೆ ಈ ನೋಮಿನ ಬಗ್ಗೆ ತಿಳ್ಕೊಳ್ಳೋಣ. ಮನೆಯಲ್ಲಿ ಗಂಡಸರು ಎಷ್ಟು ಜನ ಇರ್ತಾರೆ ಅಷ್ಟು ಚಿನ್ನದ ಕೊಳವೆ ನೋಮಿನ ದಾರ ಮತ್ತು ಮತ್ತು ಇಬ್ಬರು ಜನನವಾದಾಗ ಮಾಡಿಸುತ್ತಾರೆ. ಕೆಲವರು ಮನೆಯಲ್ಲಿ ಗಂಡು ಹೆಣ್ಣು ಎಲ್ಲರಿಗೂ ನೋಮು ದಾರ ಹಾಕುವುದು ಸಂಪ್ರದಾಯವಾಗಿರುತ್ತದೆ. ಶಿವನ ದೇವಾಲಯಗಳಲ್ಲಿ ಕೇದಾರೇಶ್ವರ ವ್ರತ ನಡೆಸಲು ಅನುಕೂಲವಾಗುವಂತೆ ಕಳಸ ರೂಪದಲ್ಲಿ ಪಾರ್ವತಿಯ ಗೌರಿ ಪ್ರತಿಷ್ಠಾಪಿಸಿ ಪೂಜೆಗೆ ಅನುಕೂಲ ಮಾಡಿಕೊಡಲು ವ್ಯವಸ್ಥೆ ಮಾಡಿರುತ್ತಾರೆ.
ಕಿರಿಯವಳಾದ ಭಾಗ್ಯವತಿ ಚೋಳ ದೇಶದ ರಾಣಿಯಾದಳು. ಈ ರೀತಿಯಾಗಿ ವೈಶ್ಯ ಕನ್ಯೆಯರು ರಾಜ್ಯಭಾರ್ಯರಾಗಿ ಕೇದಾರೇಶ್ವರನ ಅನುಗ್ರಹದಿಂದ ಸಕಲ ಭೋಗಗಳನ್ನು ಪಡೆದರು. ಹೀಗಿರುವಲ್ಲಿಗೆ ಕಿರಿಯವಳಾದಂಥ ಭಾಗ್ಯವತಿಯು ಐಶ್ವರ್ಯ ಮದದಿಂದ ಮೈಮರೆತು ತಾನು ಆಚರಿಸಿದ ಕೇದಾರೇಶ್ವರ ವ್ರತವನ್ನು ಮಾಡುವುದನ್ನು ಮರೆತು ಬಿಟ್ಟಳು.
ವೈರಾಗ್ಯಂ ಧರ್ಮಂ ಪೀಠೇಶಂ ವ್ಯಾಸಾದಿ ಮುನಿ ಮಾನ್ವಿತಂ ವೇದಾಡಿ ಅನುವಾದಕ ವೈದಿಕ ಸಿದ್ಧಾಂತ ಶಿಕ್ಷಕ ನಂದಿಗಣೆ ಸಮೇತಂ ಚ ಭೃಂಗಿ ಪ್ರಥಮ ಪೂಜಿತಂ ಭೃಂಗೀಶ್ವರ ಗುರುಂ ವಂದೇ ಕೇದಾರ ಕ್ಷೇತ್ರವಾಸಿನಂ.
ಕೂಡಲೇ ಪ್ರಭುವಾದಂಥ ಆಕೆಯ ಪತಿಯು ಯಾವುದೇ ಒಂದು ನೆಪದಿಂದ ಭಾಗ್ಯವತಿಯನ್ನು ಆಕೆಯ ಪುತ್ರನು ತನ್ನ ದೇಶದಿಂದ ಓಡಿಸಿಬಿಟ್ಟರು. ರಾಜ್ಯ ಭ್ರಷ್ಟಳಾಗಿ ಪತಿಯಿಂದ ದೂಷಿತಳಾಗಿ ಭಾಗ್ಯವತಿ ಪುತ್ರನೊಡನೆ ಅರಣ್ಯವನ್ನು ಸುತ್ತುತ್ತಾ ಸ್ಥಳೀಯಳಾಗಿ.
ಈಶ್ವರನ.
ಪ್ರಾರ್ಥನೆ ಮಾಡ್ತಾ ಆ ಕೇದಾರೇಶ್ವರ ವ್ರತವನ್ನು ಕೇಳುತ್ತಾ ದೀಪಾವಳಿಯ ದೀಪ ಪ್ರಕಾಶ ಜ್ಞಾನದ ಸಂಕೇತ. ಅಜ್ಞಾನವೆಂಬ ಕತ್ತಲನ್ನು ಒಡೆದೋಡಿಸಲು ಜ್ಞಾನವೆಂಬ ದೀಪ ಅವಶ್ಯಕ. ಆದ್ದರಿಂದಲೇ ನಹಿ ಜ್ಞಾನಂ ಸದೃಶಂ ಜ್ಞಾನವಿನಂ ಪಶು. ಜ್ಞಾನಕ್ಕೆ ಸಮಾನವಾದದ್ದು ಯಾವುದೂ ಇಲ್ಲ, ಜ್ಞಾನವಿಲ್ಲದವನು ಪಶು ಎನ್ನಲಾಗುತ್ತದೆ. ಪೂಜೆ ಅರ್ಪಿಸಿ ಬಾಗಿಣ ಅರ್ಪಿಸಲಾಗುತ್ತದೆ. ಅದರ ಜೊತೆಯಲ್ಲಿ ಹಳೆ ನೋಮಿನ ದಾರ, ಜೊತೆಯಲ್ಲಿ ಅರಿಶಿಣದ ಉಂಡೆ, ಎರಡು ಅಡಿಕೆ, ಎರಡು ಎಲೆ, ಎರಡು ಅರಿಶಿಣದ ಕೊಂಬು, ಎರಡು ಹೂವು, ಎರಡು ಕಜ್ಜಾಯವನ್ನು ಸಮರ್ಪಿಸಿ ನಂತರ ನೋಮಿನ ದಾರಗಳನ್ನು ಕೊರಳಿಗೆ ಅಥವಾ ಕೈಗಳಿಗೆ ಕಟ್ಟಿಕೊಂಡು ತಮ್ಮ ಕುಟುಂಬದ ನೆಂಟರು, ಸ್ನೇಹಿತರು ಎಲ್ಲರಿಗೂ ಮನೆಗೆ ಆಹ್ವಾನಿಸುವುದು ಸಂಪ್ರದಾಯ. ಇದನ್ನೇ ಕೇದಾರೇಶ್ವರ ವ್ರತ ನೋಮಿ ಹಬ್ಬ ಎಂದು ಭಾರತ ದೇಶದಲ್ಲಿ ಪ್ರಸಿದ್ಧಿ ಪಡೆದಿದೆ. ನಂತರ ಮನೆಗೆ ತೆರಳಿ ಭಕ್ಷ್ಯಭೋಜ್ಯಗಳ ತಯಾರಾಗಿರುವ ಮನೆ ದೇವರ ಮುಂದೆ ಎಡೆ ಇಟ್ಟು ದಾಸಪ್ಪನವರನ್ನು ಕರೆಸಿ ಕುಟುಂಬದವರೆಲ್ಲರೂ ಪೂಜಿಸಿ ದಾಸಪ್ಪನವರ ಕೈನಲ್ಲಿ ಪೂಜೆ ಮಾಡಿಸಿ ಸರ್ವ ಬಂಧು ಮಿತ್ರರಿಗೂ ನೆಂಟರಿಗೂ ಉಣಬಡಿಸುವುದು ಈ ಒಂದು ಕೇದಾರೇಶ್ವರ ವ್ರತದ ಹಬ್ಬದ ವಿಶೇಷವಾಗಿರುತ್ತದೆ. ಒಂದು ಸಣ್ಣ ನಗು ಸ್ನೇಹವನ್ನು ಪ್ರಾರಂಭಿಸುತ್ತದೆ. ಒಂದು ಒಳ್ಳೆಯ ಮಾತು ದ್ವೇಷವನ್ನು ಕೊನೆಗೊಳಿಸುತ್ತದೆ. ಒಳ್ಳೆಯ ಮನಸ್ಸು ಸಂಬಂಧಗಳನ್ನು ಕಾಪಾಡುತ್ತದೆ. ಒಳ್ಳೆಯ ವ್ಯಕ್ತಿತ್ವ ಜೀವನವನ್ನೇ ಬದಲಾಯಿಸುತ್ತದೆ. ಬೆಳಗುವ ಪ್ರತಿಯೊಂದು ದೀಪವು ನೀವು ಇಡುವ ಪ್ರತಿಯೊಂದು ಹೆಜ್ಜೆಯಲ್ಲೂ ಬೆಳಕಾಗಿ ಬರಲಿ. ಸರ್ವರಿಗೂ ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು. ಸಕಲ ಸನ್ಮಂಗಳಾನಿ ಭವಂತು. ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.